ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಹೊತ್ತು ಅವಳನ್ನ ಕೆರಳಿಸುತ್ತಾ ಕೇರ್ಲೆಸ್ ಎನ್ನುವಂತೆ ನಟಿಸುತ್ತಿದ್ದವ ಅವಳಿಗೆ ಗಾಜಿನಿಂದ ಗಾಯ ಆದದ್ದು ನೋಡಿ ಕಾಳಜಿ ಹುಟ್ಟಿತ್ತೋ ಏನೋ. ಅವಳತ್ತ ಬಂದು ಕೈ ಹಿಡಿದವ, ನಾನು ಹೇಳ್ದ ಕ್ಲೀನ್ ಮಾಡಿಸ್ತೀನಿ ಅಂತ ಎಂದು ಉಫ್ ಮಾಡೋಕೆ ಶುರು ಮಾಡಿದ್ದ. ಆಗ್ಲಿಂದ ಭಾವನೆಗಳೇ ಇಲ್ಲ ಎನ್ನುತ್ತಿದ್ದವನ ಕಣ್ಣಲ್ಲಿ ಅವಳ ಮೇಲಿನ ಕಾಳಜಿ ನೋಡಿದವಳು, ಬಿಡೋ ಕೈನ, ನನ್ಗೆ ನಿನ್ ಸಹಾಯ ಮಾಡೋದೇನು ಬೇಡ, ಮತ್ತೆ ಮತ್ತೆ ಲಾಭ ಕೇಳಿದ್ರೆ ಕೊಡೋಕೆ ನನ್ಗೇನು ಉಳ್ದಿಲ್ಲ, ಆಮೇಲೆ ನಾನು ನನ್ನೇ ಮಾರ್ಕೋಬೇಕು ಎಂದು ನುಡಿದವಳ ಮಾತಿಗೆ, ಆ ಥರ ಮಾತಾಡ್ಬೇಡ, ಫಸ್ಟ್ ಏಡ್ ಮಾಡ್ತೀನಿ ವೆಯ್ಟ್ ಎಂದು ಬೇಸರ ಪಟ್ಟವನು ಫಸ್ಟ್ ಏಡ್ ಬಾಕ್ಸ್ ತಂದು ಬ್ಯಾಂಡೇಜ್ ಮಾಡಬೇಕೆನ್ನುವಷ್ಟರಲ್ಲಿ ಬಾಕ್ಸ್ ಎತ್ತು ಬಿಸಾಕಿದವಳು, ಇದೆಲ್ಲ ನಿನ್ನಂತ ಎ ಸಿ ರೂಮಲ್ಲಿ ಕೂತು ಕೆಲಸ ಮಾಡ್ತಾ ದರ್ಪ ತೋರ್ಸೋರಿಗೆ, ನನ್ಗಲ್ಲ. ನಿನ್ನಂತ ಲಾಭ ಬಯಸೋ ಅಸುರನಿಂದ ಇನ್ಯಾವ ಹೆಲ್ಪ್ ಬೇಕಿಲ್ಲ ನಂಗೆ ಎನ್ನುತ್ತಾ ತನ್ನ ದುಪ್ಪಟ್ಟವನ್ನ ಒಂದು ತುದಿಯನ್ನು ಹರಿದು ಕೈಗೆ ಕಟ್ಟುಕೊಂಡು ಎದ್ದವಳನ್ನ ನೋಡಿ, ಪೊಗ್ರಿಗೇನು ಕಮ್ಮಿ ಇಲ್ಲ ನಿಂಗೆ, ದುರಹಂಕಾರ ನಿನ್ ಮೈ ರೋಮ ರೋಮದಲ್ಲೂ ಇದೆ ಕಣೆ, ಈ ಪೊಗ್ರನ್ನು ಇಳಿಸೋವರೆಗೂ ನಾನು ನಿನ್ನ ಬಿಡಲ್ಲ, ನಿನ್ ಭವಿಷ್ಯ ಬದಲಾಯಿಸ್ತೀನಿ ಎಂದು ಮತ್ತೊಂದು ಗ್ಲಾಸ್ ನೆಲಕ್ಕೆಸೆದು ಚೂರು ಮಾಡಿ ಹೋದನು. ಕಾಲೇಜಲ್ಲಿ ಕಾಲೇಜಿಗೆ ಬಂದಿದ್ದ ಎಲ್ಲ ಸ್ಟೂಡೆಂಟ್ಸ್ ಭುವನ್ ಮೇಲೆ ಕಿಡಿಕಾಡುತ್ತಾ ವಿಡಿಯೋ ನೋಡ್ತಾ ನಗಾಡಿದರು. ಅದೇ ಅವಮಾನಕ್ಕೆ ಭುವನ್ ಉರಿದು ಬಿದ್ದ. ಜೊತೆಗೆ ಬಿಬಿ ಸುಮ್ಮನಿರದೆ ಅವನನ್ನ ಕಾಲೇಜಿಂದ ಟಿ ಸಿ ಸಮೇತ ಕಳುಹಿಸಲು ಪ್ರಿನ್ಸಿಪಾಲರಿಗೆ ತಿಳಿಸಿದ್ದ ಕಾರಣ ಅವನನ್ನ ಕಾಲೇಜಿಂದ ಗೇಟ್ ಪಾಸ್ ಕೊಟ್ಟು ಕಳುಹಿಸಿದ್ರು. ಎಲ್ಲ ಅವಮಾನವನ್ನ ಆಕಾಶ್ ಬಳಿ ಹೇಳ್ಕೊಂಡು ಕಿಡಿಕಾಡಲು, ನೀನ್ ಯೋಚಿಸ್ಬೇಡ ಮಗ, ಇವತ್ತು ಪೂರ್ತಿ ದಿಯಾ ಜೊತೆ ಇದ್ದು ಅವಳ ನಂಬಿಕೆನ ಗೆದ್ದು ಅವಳನ್ನ ನಮ್ಮ ಆಟದ ಗೊಂಬೆ ಮಾಡ್ಕೋತೀನಿ ಎಂದು ನಗುತ್ತಾ ಕ್ಲಾಸಿಗೆ ಬಂದಿದ್ದ. ಕ್ಲಾಸಲ್ಲಿ ಒಬ್ನೇ ಕೂತಿದ್ದವನ ನೋಡಿದ ದಿಯಾ, ಹಾಯ್ ಆಕಾಶ್, ಯಾಕೆ ಭುವನ್ ನಿನ್ನೆ ಏನ್ ಮಾಡ್ದ? ಟಿವಿ ಚಾನಲ್ ಪೂರ ಅದೇ ಸುದ್ದಿ, ಯಾವ ಹುಡುಗಿ ಜೊತೆ ಮಿಸ್ಬಿಹೇವ್ ಮಾಡ್ದ ಎಂದು ಕೇಳಿದವಳನ್ನ ನೋಡಿ, ದಿಯಾ ಅವ್ನು ನನ್ನ ಫ್ರೆಂಡ್ ಅನ್ನೋ ಕಾರಣಕ್ಕೆ ಯಾರು ನನ್ನ ಜೊತೆ ಮುಖ ಕೊಟ್ಟು ಮಾತಾಡ್ತಾನೆ ಇಲ್ಲ ದಿಯಾ, ನಾನೇನ್ ಕನ್ಸ್ಕೊಂಡಿದ್ನ ಹೇಳು, ಅವನ ಹುಡುಗಿ ಜೊತೆ ಆ ರೀತಿ ಕೆಟ್ಟ ಪ್ಲಾನ್ ಮಾಡಿ ಅವಮಾನ ಮಾಡ್ತಾನೆ ಅಂತ ಎಂದು ಬೇಸರದಿಂದ ನುಡಿದಾಗ, ಯಾವ ಹುಡುಗಿ, ಚಾರು ಅಕ್ಕ ಕೂಡ ಏನೂ ಹೇಳಿಲ್ಲ ಎಂದು ಕೇಳಿದಾಗ, ಅದು ಆ ಹುಡುಗಿ ಹೆಸರು ಹೊರಗಡೆ ಬಂದ್ರೆ ಪಾಪ ಆ ಹುಡುಗಿ ಭವಿಷ್ಯ ಹಾಳಾಗುತ್ತೆ ಅಂತ ನಾನೇ ಲಕ್ಕಿ ಹತ್ರ ಬೇಡ್ಕೊಂಡೆ, ಅದಕ್ಕೆ ಅವನು ಓಕೆ ಅಂದ. ಈಗ್ಲೂ ಅಷ್ಟೆ, ನಾನು ಆ ಹುಡುಗಿ ಬಗ್ಗೆ ನಿನ್ನ ಹತ್ರ ಕೂಡ ಹೇಳೋಕ್ಕಾಗಲ್ಲ ದಿಯಾ, ನಾನು ನಿಂಗೆ ಹೇಳೋದು ಮತ್ತೆ ನೀನು ಇನ್ಯಾರಿಗೂ ಹೇಳೋದು ಬೇಡ, ಆ ಹುಡುಗಿ ಭವಿಷ್ಯ ಹಾಳಾಗುತ್ತೆ ಎಂದು ಬೆಣ್ಣೆ ಹಚ್ಚಿದಂತೆ ನುಡಿದವನ ಮಾತಿಗೆ, you are great Akash, ಎಷ್ಟು ಒಳ್ಳೆ ಮನ್ಸು ನಿಂದು ಎಂದು ಕರಗುತ್ತಾಳೆ ದಿಯಾ. ಅವಳ ಮುಖ ನೋಡಿ ಮನ್ಸಲ್ಲೇ ಕುರಿ ಕುರಿ ಹಳ್ಳಕ್ಕೆ ಬೀಳೋಕೆ ತಯಾರಿದೆ ಎಂದು ನಕ್ಕನು.
ದಿಯಾ, ಕ್ಲಾಸಲ್ಲಿ ಇರೋಕ್ಕಾಗ್ತಿಲ್ಲ. ಕ್ಲೋಸ್ ಫ್ರೆಂಡ್ ಅಂತ ಇದ್ದಿದ್ದು ಬರೀ ಭುವನ್ ಮಾತ್ರ. ಈಗ ಅವನೂ ಇಲ್ಲ. ಪ್ಲೀಸ್ ನೀನಾದ್ರೂ ನನ್ನ ಜೊತೆ ಇರ್ತೀಯಾ ದಿಯಾ ಎಂದು ಕೈ ಹಿಡಿಯಲು ಅವಳಿಗೆ ಆನಂದಮಯ. ಮೊದಲೇ ಅವನ ಮೇಲೆ ಆಸೆ ಅವಳಿಗೆ. ಅವನ ಒಳ್ಳೆತನಕ್ಕೆ ಸೋತಂತೆ ಕರಗ್ತಿದ್ದಾಳೆ. ಆದ್ರೆ ಅವನದು ಎರಡು ಮುಖ ಅನ್ನೋದು ಗೊತ್ತಿಲ್ಲ ಇವಳಿಗೆ. ಆಕಾಶ್, ನೀನ್ ನನ್ನ ಜೊತೆ ಇರ್ತೀಯ ಅಂತ ಕೇಳ್ಬೇಕಾ? ಇರು ಅನ್ನು ಸಾಕು, ಇರ್ತೀನಿ ಎಂದು ಬಹಳ ಸಂತೋಷವಾಗಿ ನುಡಿದಾಗ ಶಲ್ we go out ಎಂದು ಕೇಳುತ್ತಾನೆ ಆಕಾಶ್. ಮೊದಲು ನೋ ಎನ್ನುವಂತೆ ಮುಖ ಮಾಡಿ ಅವನು ಬೇಸರವಾಗಿ ಎದ್ದೋಗುವಾಗ ಓಕೆ ಎಂದು ಸಿಗ್ನಲ್ ಕೊಡಲು ಕುರಿ ಹಳ್ಳಕ್ಕೆ ಬಿತ್ತು ಎನ್ನುವ ನಗು ನೀಡುತ್ತಾನೆ ಆಕಾಶ್. ಲಕ್ಕಿಯಲ್ಲಿ ಆಗಾಗ ಬದಲಾಗುವ ಗುಣಗಳನ್ನ ಆಲಿಸುತ್ತಾ ಕೆಲಸ ಮಾಡ್ತಿದ್ದ ಚಾರು ಬಳಿ ಬರುವ ಸುದರ್ಶನ್ ರವರು ಫಸ್ಟ್ ಏಡ್ ಬಾಕ್ಸ್ ಕೊಡಲು ಇದು ನೀವು ಹೇಗೆ ಎಂದು ಕೇಳುವ ಹುಡುಗಿಗೆ ಲಕ್ಕಿ ಸರ್ ಕೊಟ್ರಮ್ಮ, ಬ್ಯಾಂಡೇಜ್ ಮಾಡ್ಕೊಳಕ್ ಹೇಳು ಅಂದ್ರು ಎಂದಾಗ ಅವನ ಸ್ವಭಾವಕ್ಕೆ ಇನ್ನಷ್ಟು ತಲೆ ಕೆಡಿಸಿಕೊಳ್ಳುವ ಚಾರು, ಸರ್ ಇವರು ಯಾವಾಗ್ಲೂ ಒಂದೇ ಮೂಡಲ್ಲಿ ಇರಲ್ಲ ಯಾಕೆ? ಒಂದೊಂದ್ಸಲ ತುಂಬಾ ಒಳ್ಳೆಯವರಂತೆ ಇರ್ತಾರೆ, ಒಂದೊಮ್ಮೆ ಕಿರ್ಚಾಡಿ ಕೂಗಾಡಿ ವಿಚಿತ್ರವಾಗಿ ಆಡ್ತಾರೆ ಯಾಕೆ ಎಂದು ಕೇಳಿದಾಗ ಅವ್ರು ಹೇಗೆ ಏನೋ ಗೊತ್ತಿಲ್ಲಮ್ಮ, ಆದ್ರೆ ಒಳ್ಳೆ ಮನುಷ್ಯ ಎಂದು ಹೋಗ್ತಾರೆ ಸುದರ್ಶನ್. ಅವಳಿಗ ಉತ್ತರ ಸರಿ ಎನ್ಸದಿರಲು ಫಸ್ಟ್ ಏಡ್ ಬಾಕ್ಸ್ ಪಕ್ಕಕ್ಕಿಟ್ಟು ಸಂತೋಷ್ಗೆ ಕಾಲ್ ಮಾಡಿ ನಾಳೆ ಶನಿವಾರ ಹೊರಗಡೆ ಸಿಗೋಣ ಬಾ, ಏನೋ ಮಾತಾಡ್ಬೇಕು ಎನ್ನಲು ಖಂಡಿತ ಎಂದು ಉತ್ತರಿಸುತ್ತಾನೆ ಸಂತು. ನಾಳೆ ಸಂತೋಷ್ ಅವ್ರ ಬಳಿ ಎಲ್ಲವನ್ನ ತಿಳ್ಕೋಬೇಕು. ಲಕ್ಕಿ ನಿಜಕ್ಕೂ ಒಳ್ಳೆಯವನೇ ಅಂತ ಮನ್ಸು ಹೇಳುತ್ತೆ, ಆದ್ರೆ ಅವ್ನು ಯಾಕೆ ನಟನೆ ಮಾಡ್ತಾನೆ ಅಸುರನಂತೆ? ಈ ಪ್ರಶ್ನೆಗೆ ಉತ್ತರ ಪಡೀಲೇಬೇಕು ಎಂದು ನಿರ್ಧಾರ ಮಾಡ್ತಾಳೆ ಚಾರು. ಹೊರಗಡೆ ಮಾಲಿಗೆ ಕರೆದುಕೊಂಡು ಬಂದ ಆಕಾಶ್ ಮೊದಲು ಏನಾದ್ರೂ ಪರ್ಚೇಸ್ ಮಾಡು ಎಂದು ಬಲವಂತ ಮಾಡಿದ್ದ. ಇಲ್ಬೇಡ ಎಂದು ದೂರವಿದ್ದವಳ ಕೈಗೆ ಕ್ರೆಡಿಟ್ ಕಾರ್ಡ್ ಕೊಟ್ಟವ, ನಾನು ನಿನ್ನ ಫ್ರೆಂಡ್, ಅದರಲ್ಲೂ ಕ್ಲೋಸ್ ಫ್ರೆಂಡ್, ಈಗ ಫ್ರೆಂಡ್ ಕೊಡ್ಸೋ ಬಟ್ಟೆ ಬರೆ ಹಾಕಿದ್ರೆ ತಪ್ಪೇನೋದ್ಯಾ, ಪ್ಲೀಸ್ ಶಾಪಿಂಗ್ ಮಾಡು ಎಂದು ಅವನೇ ಅವಳಿಗೆಂದು ಕೆಲ ಬಟ್ಟೆಗಳನ್ನ ಸೆಲೆಕ್ಟ್ ಮಾಡಿ ಟ್ರಯಲ್ ರೂಮಿಗೆ ಕಳಿಸಲು ಒಂದೊಂದೇ ಬಟ್ಟೆ ಹಾಕೊಂಡು ಬಂದು ಅವನಿಗೆ ಪೋಸ್ ಕೊಡ್ತಿದ್ಲು. ಕೆಲವು ಮಂಡಿ ಕಾಣುವಂತ ಬಟ್ಟೆ ಆದ್ರೆ ಕೆಲವು ಕೊಂಚ ಸೊಂಟ ಕಾಣಿಸುವಂತ ಪುಟ್ಟ ಪುಟ್ಟ ಕ್ರಾಪ್ ಟಾಪ್ಗಳು. ಮುಜುಗರ ಪಡುತ್ತಾ ಹಾಕಿ ಬರಲು ಅವಳ ಫೋಟೋಸ್ ತೆರೆದು ಅವಳ ಸೌಂದರ್ಯವನ್ನ ಹೊಗಳಿದ್ದ ನೀಚ. ಹೈ ಹೀಲ್ಸ್ ಕೊಡಿಸಿ ಅದನ್ನ ಹಾಕಿ ನಡೆಯಲು ಬಾರದವಳ ಕೈ ಹಿಡಿದು ತಾನೇ ಕ್ಯಾಟ್ವಾಕ್ ಹೇಳಿಕೊಟ್ಟಿದ್ದ ಆಕಾಶ್. ಅವಳ ಆಸೆಗಳನ್ನ ಒಂದೊಂದೇ ಈಡೇರಿಸುವಂತೆ ಬರ್ಗರ್, ಪಿಜ್ಜಾ, ಸ್ಯಾಂಡ್ವಿಚ್, ಡೋನಟ್ ಅಂತ ಎಲ್ಲ ರೀತಿಯ ತಿಂಡಿ ತಿನಿಸುಗಳನ್ನ ತಿನ್ನಿಸ್ಕೊಂಡು ಅವಳೊಟ್ಟಿಗೆ ಫೋಟೋಸ್ ತೆಗೆಸಿಕೊಂಡು ಹಾಗೆ ಅವಳ ಸೌಂದರ್ಯ ಹೆಚ್ಚಾಗುವಂತೆ ವಿಡಿಯೋ ಫೋಟೋಸ್ ತೆರೆದು ಮಾಲ್ನಲ್ಲಿ ರೊಮ್ಯಾಂಟಿಕ್ ಹಾಲಿವುಡ್ ಮೂವಿಯೊಂದಕ್ಕೆ ಕರೆದುಕೊಂಡು ಹೋದವ ಅವಳಲ್ಲಿದ್ದ ರಸಿಕತೆಯನ್ನ ಕೆಣಕಿದ್ದ. ಕೆಡುವ ವಯಸ್ಸದು, ಮೊದಲೇ ಬುದ್ಧಿ ಹೇಳಲು ಯಾರೂ ಜೊತೆಗಿಲ್ಲ. ಕೆಲ ದೃಶ್ಯಗಳನ್ನ ನೋಡುತ್ತಾ ಮುಜುಗರ ಪಡುತ್ತಾ ತಲೆ ತಗ್ಗಿಸುತ್ತಾ ಅಕ್ಕಪಕ್ಕ ನೋಡುತ್ತಾ ಒದ್ದಾಡಿದಳು. ಅದೇ ಸಮಯವೆಂದು ತಿಳಿದವ ಅವಳ ಹೆಗಲಿಗೆ ಕೈ ಹಾಕುತ್ತಾ ಮೈ ಮುಟ್ಟುವ ಮಟ್ಟಕ್ಕೆ ಹತ್ತಿರವಾಗಲು ಯತ್ನಿಸಿದ್ದ. ಚಾರುವಿನಷ್ಟು ಬುದ್ಧಿವಂತೆ ಅಲ್ಲದವಳು ಅವನ ಸ್ಪರ್ಶಕ್ಕೆ ಕೆರಳದೆ ಸ್ಪಂದಿಸಿಬಿಟ್ಟಿದ್ದಳು. ಮೂವಿ ಮುಗಿಯುವಷ್ಟರಲ್ಲಿ ಅವನು ಅವಳ ಹೆಗಲ ಮೇಲೆ ಕೈ ಹಾಕೊಂಡು ನಡೆಯುವ ಮಟ್ಟಕ್ಕೆ ಮುಂದುವರೆದಿದ್ದ.
ಕಾರ್ನಲ್ಲಿ ಮನೆಗೆ ವಾಪಸ್ ಕರ್ಕೊಂಡು ಬಂದವ ಅವಳನ್ನ ಇಳಿಯಬೇಕೆನ್ನುವ ಹೊತ್ತಿಗೆ ಡೋರ್ ಲಾಕ್ ಮಾಡಿದನು ಆಕಾಶ್. ಯಾಕ ಆಕಾಶ್ ತೆಗಿ ಎಂದು ಬಾಗಿಲತ್ತ ನೋಡ್ತಿದ್ದವಳ ಕೆನ್ನೆಗೆ ಮುತ್ತಿಟ್ಟನು. ಅವಳು ಅಚ್ಚರಿಯಾಗಿ ನೋಡಲು, ಹೊಡೆಯೋ ಹಾಗಿದ್ರೆ ಹೊಡಿ, ಆದ್ರೆ ಮನ್ಸಲ್ಲಿರೋ ವಿಚಾರ ಹೇಳ್ದೆ ಇರೋಕ್ಕಾಗ್ತಿಲ್ಲ ದಿಯಾ ಎಂದು ಮಾತು ಶುರು ಮಾಡಿದ್ದ. ಏನು ಎಂದು ಕೇಳಿದಾಗ, ದಿಯಾ ನಾನು ಯಾವ ಹುಡುಗಿಯ ಜೊತೆನೂ ಇಷ್ಟು ಸಲೀಸು ಸಲುಗೆ ಕೊಟ್ಟಿಲ್ಲ ಗೊತ್ತಾ? ಅದೇ ನೀನ್ ಇವತ್ತು ಪೂರ್ತಿ ದಿನ ನನ್ನ ಜೊತೆ ಇದ್ದೆ, ಆ ಗಳಿಗೆ ಎಲ್ಲ ನನಗೆ ಸೆಕೆಂಡ್ಸ್ ರೀತಿ ಕಳ್ಸಿ ಹೋಯ್ತು. ಅದೇ ಥರ ಜೀವನ ಪರ್ಯಂತ ನಿನ್ ಜೊತೆ ಇದ್ರೆ ಹೇಗೆ ಅನ್ಸೋಕ್ ಶುರುವಾಗಿದೆ ದಿಯಾ ಎನ್ನುತ್ತಾ ಅವಳ ಕೈ ಹಿಡಿದು I love you Diya, I love you so much ಎಂದು ಪ್ರಪೋಸ್ ಮಾಡಲು ಅಚ್ಚರಿಯಾಗಿ ನೋಡ್ತಿದ್ಲು. ಈಗಲೇ ಏನು ಹೇಳ್ಬೇಡ, ಈ ರಾತ್ರಿ ಪೂರ್ತಿ ಆಲೋಚಿಸು, ಆಮೇಲೆ ನಾಳೆ ಕಾಲೇಜಲ್ಲಿ ಹೇಳು. ನಿಂಗೆ ಓಕೆ ಆದ್ರೆ ನಾಳೆ ನಾನು ಕೊಡ್ಸಿರೋ ರೆಡ್ ಡ್ರೆಸ್ ಹಾಕೊಂಡ್ ಬಾ, ನೋ ಅನ್ನೋದಾದ್ರೆ ಪಿಂಕ್ ಡ್ರೆಸ್ ಹಾಕೊಂಡ್ ಬಾ, ಫ್ರೆಂಡ್ಶಿಪ್ ಮೇಂಟೈನ್ ಮಾಡೋಣ ಎಂದು ಡೋರ್ ತೆರೆಯಲು ಏನೊಂದು ನುಡಿಯದೆ ಹೋದಳು. ಅವಳು ಹೋಗ್ತಿದ್ದದ್ದು ಕಾರ್ ಗ್ಲಾಸ್ನಲ್ಲಿ ನೋಡುತ್ತಾ ಕೂತಿದ್ದವನು, ಹೋಗೆ ಹೋಗು, ನೀನ್ ನಾಳೆ ರೆಡ್ ಡ್ರೆಸ್ ಹಾಕೊಂಡ್ ಬಂದೇ ಬರ್ತೀಯ, ಬಾ, ಬಂದ್ರೆ ತಾನೇ ಮಜಾ. ಈಗ ಹಳ್ಳ ತೋಡಿದ್ದಾಯ್ತು, ಇನ್ನ ಬೀಳ್ಸೋದಷ್ಟೇ ಬಾಕಿ, ಆಮೇಲೆ ನಿನ್ನ ಇಟ್ಕೊಂಡು ನಿನ್ನ ಅಕ್ಕನ್ನ ಅಂದರ್ ಮಾಡ್ಕೊಳ್ಳೋದು ಎಂದು ಮನ್ಸಲ್ಲೇ ನೋಡ್ತು ತನ್ನ ಮನೆ ಒಳಗಡೆ ಹೋದನು. ಯಾರಲ್ಲಿ ಏನೇ ಮುಚ್ಚಿಟ್ಟರೂ ಉಜ್ವಲ ಬಾಯಿ ಸುಮ್ಮನಿರುತ್ತಾ? ಅಕ್ಕ ಶೈಲಜರ ಬಳಿ ಎಲ್ಲವನ್ನು ನುಡಿದು ಲಕ್ಕಿ ಚಾರುಗೆ ಸಹಾಯ ಮಾಡಿದ್ದು ಕೂಡ ತಿಳಿಸಿದ್ಲು. ಮಗನ ಒಳ್ಳೆ ಬುದ್ಧಿಗೆ ಬಹಳ ಖುಷಿಪಟ್ಟರು ಶೈಲಜಾ. ಹಾಗೆ ಮನ್ಸಲ್ಲಿ ರಾಯರ ಬಳಿ ಒಂದು ಬೇಡಿಕೆ ಕೂಡ ಇಟ್ಟರು. ರಾಯರೇ, ಈ ಹುಡುಗಿಯ ಆಗಮನದಿಂದ ನನ್ನ ಮಗ ದಚ್ಚು ಮತ್ತೆ ವಾಪಸ್ ಆಗ್ತಿದ್ದಾನೆ ಅನಿಸ್ತಿದೆ. ಅಪ್ಪ ಅಮ್ಮ ಅಂದ್ರೆ ಅದೆಷ್ಟು ಗೌರವ ಇತ್ತು ಅವನ್ಗೆ. ಅಪ್ಪನ ಮುಂದೆ ನಿಂತು ಎದುರುತ್ರ ಕೊಡ್ತಿರ್ಲಿಲ್ಲ ನನ್ ದಚ್ಚು. ಅಮ್ಮ ಅಮ್ಮ ಅಂತ ಬಾಯ್ ತುಂಬಾ ಕರೀತಿದ್ದ ನನ್ ದಚ್ಚು. ಅವನ್ ಪೂಜೆ ಪುನಸ್ಕಾರಕ್ಕೇನು ಕಡಿಮೆ ಇರ್ಲಿಲ್ಲ. ಊರಲ್ಲಿರೋ ಅಜ್ಜ ಅಜ್ಜಿಗೆ ಮುದ್ದಿನ ಮೊಮ್ಮಗನಾಗಿದ್ದ ನನ್ನ ದಚ್ಚು. ಆದ್ರೆ ಆ ಘಟನೆ ನಡೆದಾಗಿಂದ ಅಮ್ಮ ಅನ್ನೋ ಪದವನ್ನೇ ಮರ್ತ್ಬಿಟ್ಟಿದ್ದಾನೆ. ಅಜ್ಜಿ ತಾತ ಎನ್ನುವ ಒಲವಂತೂ ಇಲ್ವೇ ಇಲ್ಲ. ದಚ್ಚು ಮತ್ತೆ ನಮ್ಮೆಲ್ರೂ ವಾಪಸ್ ಆಗ್ಬೇಕಂದ್ರೆ ಆ ಹುಡುಗಿ ಚಾರುವಿನಿಂದ ಮಾತ್ರ ಸಾಧ್ಯ ಅನ್ಸುತ್ತೆ ಪ್ರಭು. ಬೇಗ ಇದಕ್ಕೆಲ್ಲ ಒಂದು ಅಂತ್ಯ ಕೊಡಿ ಪ್ರಭು ಎಂದು ಕೈ ಮುಗಿದರು. ಇತ್ತೀಚೆಗೆ ರಾತ್ರಿ ಮಲಗುವಾಗ ಚಾರು ಜೊತೆ ಪುಟ್ಟ ಜಗಳವಾಡಿ ಮಲಗೋದು ಅಭ್ಯಾಸವಾಗಿತ್ತು ನಮ್ಮ ಬೀಬಿಗೆ. ಆದ್ರೆ ಈ ರಾತ್ರಿ ಮಿಸ್ ಪ್ರಬಲೆ ಬರ್ಲೇ ಇಲ್ಲ. ಅವನಿಗೆ ಇರಕ್ಕಾಗ್ತಿಲ್ಲ. ಅವನಲ್ಲಿ ಅದೇನೋ ಗೊಂದಲ. ಅವಳ ಕೈ ಬಗ್ಗೆ ಚಿಂತೆ ಶುರುವಾಗಿತ್ತು. ರಾತ್ರಿ ಊಟ ಮುಗಿಸಿ ತಲೆಗೆ ದಿಂಬು ಕೊಡಲು ರೂಮಿನೊಳಗಡೆ ಬಂದವಳಿಗೆ ಕಿಟಕಿಯತ್ತ ಗಮನ ಸಾಗಿತ್ತು. ಯಾಕೆ ಹೇಳಿ, ಅಲ್ಲಿಂದ ನಮ್ ಬೀಬಿ ರೂಮ್ ಕಾಣುತ್ತಲ್ವಾ, ಅದಕ್ಕೆ. ಕಿಟಕಿಯ ಪರದೆ ಗಾಳಿಗೆ ಹಾರುತ್ತಿತ್ತು. ಅದನ್ನು ಎಳೆದು ಕಿಟಕಿ ಮುಚ್ಚಲು ಬಂದವಳಿಗಾಗಿಯೇ ಕಾದಿದ್ದವನಂತೆ ತನ್ನ ರೂಮ್ ಬಾಲ್ಕನಿಯ ಗ್ರಿಲ್ಸ್ ಮೇಲೆ ಕೂತು ನೋಡ್ತಿದ್ದ. ಇವಳ ನೋಟವು ಮತ್ತೆ ಮತ್ತೆ ಅವನತ್ತವೇ ಹೋಗುತ್ತಿತ್ತು. ಅವಳ ನೋಟಕ್ಕಾಗಿಯೇ ಕಾದು ಕೂತಿದ್ದವ ಅವಳನ್ನ ನೋಡುತ್ತಾ ಅವಳ ಕೈಗೆ ಇನ್ನೂ ದುಪ್ಪಟವನ್ನೇ ಕಟ್ಟಿದ್ದಿದ್ದು ನೋಡಿದ್ದೆ. ಕೈ ಹೇಗಿದೆ ಎಂದು ಸನ್ನೆ ಮಾಡಿ ಕೇಳಿದ್ದ. ನಮ್ಮ ಆಕ್ಷನ್ ಕ್ವೀನ್ ಗೊತ್ತಲ್ವ, ಮೊದ್ಲೇ ಸಿಟ್ಟಿತ್ತು. ಈಗ ಅವನ ಕಾಳಜಿ ನೋಡಿ ಇನ್ನಷ್ಟು ಕೋಪಗೊಂಡು ಉರಿನೋಟ ಬೀರುತ್ತಾ, ನನ್ಗೇನಾದ್ರೆ ನಿನ್ಗೇನು, ಹೋಗಿ ಬಿತ್ಕೋ ಎನ್ನುವಂತೆ ಸನ್ನೆ ಮಾಡಿ ಕಿಟಕಿ ಕ್ಲೋಸ್ ಮಾಡಿದ್ದೆ. ಗ್ರಿಲ್ಸ್ ಮೇಲಿಂದ ಕೂತಿದ್ದವ ಹಾಗೆ ಎದ್ ನಿಂತು, ಕಡೆಗೂ ಬ್ಯಾಂಡೇಜ್ ಹಾಕಿಲ್ವಲ್ಲ ನೀನು ಪ್ರಬಲೆ.
ಎಂದು ಕೋಪಗೊಂಡನು.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.